ಫಿಲಂ ಒಳಗೆ ಫಿಲಂ ಅಣ್ಣ ಇದು, ಬರೀ ಫಿಲಂ ಅಲ್ಲ, ಫಿಲಂ ಒಳಗೆ ಫಿಲಮ್, ಅದ್ರಲ್ಲಿ ಅವ್ರ ಕಲ್ಪನೆ. ಫಸ್ಟ್ ಹಾಫ್ ನೋಡ್ತಾ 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 ನಮ್ಮ ಮೈಂಡ್ ಅಲ್ಲಿ ಇರಲ್ದೇ ಇರೋ ಯೋಚನೆ ಎಲ್ಲ ಬಂದ್ಬಿಡ್ತು. ಇವತ್ತು ಜ್ಞಾನ ಆ ಫಿಲಂ ಅಲ್ಲೇ ತೋರಿಸ್ತಾರೆ. ಫಿಲಂ ನೋಡಿದ್ಮೇಲೆ ಜನಕ್ಕೆ ಜ್ಞಾನೋದಯ ಆಗಿ ಹುಚ್ಚೆದ್ದಿ ಓಡಾಡೋದು. ಇವಾಗ ನಮ್ಗೆ ಲಾಸ್ಟಿಗೆ ನಾವು ಹುಚ್ಚೆದ್ದು ಓಡ್ತೀವೇನೋ ಅಂತ ಹಂಗೆ ಅನ್ಸ್ತಾ ಇದೆ. ಒಟ್ನಲ್ಲಿ ತಲೆಯಲ್ಲಿ ಹುಳ ಬಿಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಆದ್ಮೇಲೆ ನೀಟಾಗಿ ಹೇಳ್ತೀವಿ ಗುರು. Thank you.
Sir, ಕಲ್ಕಿ ಅವತಾರ ನೋಡಿದ್ರಲ್ಲ ಅದನ್ನ?
ಕಲ್ಕಿ ಅವತಾರ ನೋಡಿದ್ವಿ. ನಿಜವಾಗ್ಲೂ ಆ ಥರ ಕಲ್ಕಿ ಅವತಾರ ಬಂದು ನಾವು ಮಾಡೋ ಪಾಪಗಳಿಗೆಲ್ಲ ಸಂಹಾರ ಮಾಡ್ತಾ ಬಂತು ಅಂದ್ರೆ ಯಾರು ಉಳಿಯಲ್ಲ ಇಲ್ಲಿ. ಕರ್ಮ ಅನ್ನೋದು ಮನುಷ್ಯನ ರೂಪದಲ್ಲಿ ಬಂದು ನಮಗೆ ಹಿಂದೆ ಬೆನ್ನತ್ತುತ್ತೆ ಅನ್ನೋದನ್ನ ನಮಗೆ ತೋರಿಸ್ತಾ ಇದಾರೆ ಉಪ್ಪಿ ಸರ್ ಅವರು. ಯಾರಿಗೆ ಫ್ಯೂಚರ್ ಬಗ್ಗೆ ಬಹಳ ತಿಳ್ಕೊಳಕ್ ಆಸೆ ಇರುತ್ತೆ, ತಿಳ್ಕೊಳಕ್ ಆಗಲ್ಲ, ಹಣೆ ಬರದಲ್ಲಿ ಏನಿರುತ್ತೋ. ಈ ಫಿಲಮ್ ಅಲ್ಲಿ ಅಟ್ಲೀಸ್ಟ್ ನಿಮ್ಗೆ ಗೊತ್ತಾಗುತ್ತೆ ಬೇಸಿಕ್ ಐಡಿಯಾ ಏನು ಅಂತ. ಅದ್ ತಿಳ್ಕೊಂತ ತಕ್ಕಂತ ಹುಷಾರಾಗಿದ್ರೆ ಏನೋ ನಾವು ಮೇಲ್ ಬರಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಉಪ್ಪಿ ಸರ್ ಅವ್ರು ಅಡ್ವಾನ್ಸ್ ತಿಳ್ಸಕ್ ಇಷ್ಟ ಪಡ್ತಿದ್ದಾರೆ, ಅದನ್ನ ಅವ್ರಿಗೆ ಸಪೋರ್ಟಿವ್ ಆಗಿ ಉಪ್ಪಿ ಸರ್ ಅವರು ಎಲ್ಲ ಪ್ರಾಬ್ಲಮ್ ಏನಂತ ಹೇಳ್ತಿದ್ದಾರೆ, ಅದಕ್ಕೆ ಸೊಲ್ಯೂಷನ್ ಏನು ಅಂತ ಹೇಳ್ಬೇಕು ಫಸ್ಟ್ ಅವರು. ನಮ್ಗೆ ಆ ಸೊಲ್ಯೂಷನ್ ಕಾಯ್ತಾ ಇರೋದು ನಾವು. ಇಂಟರ್ವಲ್ ಇದು ಫಿಲಂ ಆದ್ಮೇಲೆ.